ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಮಗ್ರ ಘನತ್ಯಾಜ್ಯ ವಸ್ತುಗಳ ನಿರ್ವಹಣೆ ಮತ್ತು ಪರಿಸರ ಸಂರಕ್ಷಣೆ ಅರಿವು ಕಾರ್ಯಕ್ರಮವನ್ನು ನಗರಸಭಾ ಕಚೇರಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಇನ್ಫ್ಯಾಕ್ಟ್ ಇದು ಎಷ್ಟು ಎಫಿಷಿಯಂಟ್ ಅಂದ್ರೆ, ಈಗ ಪೇಪರ್ ಕಪ್ ಅಂತ ತಗೊಂಡು ಅಂತಂದ್ರೆ, ಇವಾಗ ಎಷ್ಟೋ ಜನ ಹೇಳ್ತಾರೆ ಪೇಪರ್ ಕಪ್ ಉಪಯೋಗಿಸ್ಬೇಡಿ, ನಿಮ್ದೇ ಲೋಟ ತಗೊಂಬನ್ನಿ, ಲೋಟದಲ್ಲಿ ತೊಳಿ, ಲೋಟದಲ್ಲಿ ಕುಡೀರಿ, ಲೋಟದಲ್ಲಿ ತೊಳಿರಿ ಅಂತ. ಹಂಗೆ ಆಕ್ಚುಲಿ ನೀವು ಲೋಟದಲ್ಲಿ ತೊಳೆಯೋದಕ್ಕೆ ಬೇಕಾಗುವಂತ ನೀರು ಕಂಪೇರ್ ಮಾಡಿದ್ರೆ, ನೀರು ಇವತ್ತು ಒಂದು ಪ್ರೆಷಿಯಸ್ ರಿಸೋರ್ಸ್ ಆಗಿದೆ. Water is a very precious resource. ಇವಾಗ ಒಂದು ಸುಮ್ಮನೆ ಒಂದು ಲೋಟ ತೊಳೆಯೋದಕ್ಕೆ ಅದು ಹೆಚ್ಚು ಕಡಿಮೆ ಒಂದು ಅರ್ಧ ಲೀಟರ್ ನೀರಾದ್ರೂ ಬೇಕು. ನಾವು ಹೆಚ್ಚು ಕಡಿಮೆ ಒಂದು 20 ಲೀಟರ್ ನೀರಲ್ಲಿ 4000 ಕಪ್ ತೊಳೆಯೋ ನಾವು ರೀಸೈಕಲ್ ಮಾಡ್ತೀವಿ. 4000 ಕಪ್ ರೀಸೈಕಲ್ ಮಾಡಕ್ಕೆ ಅಪ್ರಾಕ್ಸಿಮೇಟ್ಲಿ ಒಂದು 20 ಲೀಟರ್ಸ್, 25 ಲೀಟರ್ಸ್ ನೀರು ತಗೋತೀವಿ ಅಷ್ಟೇನೆ. ಅದರಿಂದ ನಮ್ದು water consumption recycle paper cup ಅನ್ನೋದು ಅದೇನು ಇವಾಗ ಇದಲ್ಲ, ಅದು it is not bad. You can paper cup use ಮಾಡಿ, ಬಟ್ ಅದನ್ನು ಕ್ಲೀನ್ ಆಗಿ ವಾಪಸ್ ಅದನ್ನ ರೀಸೈಕಲ್ ಮಾಡಿ, ಎಫಿಷಿಯಂಟ್ ಆಗಿ ರೀಸೈಕಲ್ ಮಾಡ್ಬೋದು. ತುಂಬಾ ಕಮ್ಮಿ ನೀರಲ್ಲಿ ಅದನ್ನ ರೀಸೈಕಲ್ ಮಾಡ್ಬೋದು.
ನಮ್ಮ ಪ್ರಾಡಕ್ಟ್ ಏನಂತ ಹೇಳಿದ್ರೆ, ಸೊ ನೀವೇನ್ ಜೀರಿ ಯೂಸ್ ಮಾಡ್ತೀರಲ್ಲ, ಸೊ ಅದೇ ಜೀರಿ 180 ದಿವಸದಲ್ಲಿ ಭೂಮಿಲಿ ಕರಗೋಗುತ್ತೆ. ಇದಕ್ಕೆ 2000 ವರ್ಷ ಬೇಕಾಗಿಲ್ಲ, 3000 ವರ್ಷ ಬೇಕಾಗಿಲ್ಲ, ಅಥವಾ ಯಾರೋ ಬಂದು ನಿಮಗೆ ಎದುರಿಸಿ ನೀವು ಯೂಸ್ ಮಾಡಬೇಡಿ, ಫೈನ್ ಹಾಕ್ತೀವಿ ಅಂತ ಹೇಳಂಗಿಲ್ಲ. ನಿಮ್ಮ ಮನಸ್ಸಿಂದ ಬಂದ್ರೆ ಈ ಪ್ಲಾಸ್ಟಿಕ್ ಯೂಸ್ ಮಾಡ್ಲಿಕ್ಕೆ 180 ದಿವಸದಲ್ಲಿ ಭೂಮಿಲಿ ಕರಗಿಸ್ಬೋದು. ಸೊ ನಿಮ್ಮ ಪ್ರಾಡಕ್ಟ್ ಗಳನ್ನು ನಿಮ್ಮ ಅಕ್ಕಿ ಆಗ್ಲಿ, ಹೋಟ್ಲಲ್ಲಿ ನೀವು ಸಾರು ಕಟ್ಟೋದಾಗ್ಲಿ, ಚಟ್ನಿ ಕಟ್ಟೋದಾಗ್ಲಿ, ಏನಾರ ಇರ್ಬೋದು. ಸೊ ಅದನ್ನ ನೀವು ಇದ್ರಲ್ಲಿ ಹಾಕಿದ್ರೆ, ಯಾರೇ ಆಗ್ಲಿ ಇದನ್ನ ಹೊರಗೆ ಹಂಗೆ ಬಿಸಾಕಿದ್ರೆ 180 ದಿವಸದಲ್ಲಿ ಭೂಮಿಲಿ ಕರಗೋಗುತ್ತೆ.
ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್ ರವರು ಮಾತನಾಡಿ, ಮಾನವ ಪರಿಸರ ಜೀವಿ, ಮನುಷ್ಯ ಬದುಕಲು ಅನಿವಾರ್ಯವಾಗಿರುವ ಮೂಲ ಅವಶ್ಯಕಗಳು ಸಿಗುವುದೇ ಪರಿಸರದಿಂದ. ಹೀಗಾಗಿ ಸುಸ್ಥಿರ ಬದುಕಿಗೆ ಪರಿಸರವನ್ನು ಸಂರಕ್ಷಿಸುವುದು ಅಗತ್ಯ. ಪರಿಸರ ಸಂರಕ್ಷಣೆ ಎನ್ನುವುದು ಸಾಮೂಹಿಕ ಜವಾಬ್ದಾರಿ ಮಾತ್ರವಲ್ಲದೆ ಪ್ರತಿಯೋರ್ವರ ಹೊಣೆಗಾರಿಕೆಯೂ ಆಗಿದೆ ಎಂದು ಹೇಳಿದ್ದಾರೆ.
ವೇಸ್ಟೇಜ್ ಮಾಡಿರುವಂಥದ್ದು ಎಷ್ಟು ಸುಂದರವಾಗಿದೆ ನೋಡಿ. ನಾವು ಪ್ಲಾಸ್ಟಿಕ್ ಉಪಯೋಗಿಸೋದಕ್ಕಿಂತ ಇಲ್ಲಿ ನಮ್ಮ ನಗರದಲ್ಲಿ ಕೆಲವು ಅಂಗಡಿಗಳಲ್ಲಿ ಮಾತ್ರ ಮಾಡ್ತಾರೆ. ವಿದ್ಯಾ ಕಾಫಿಯಲ್ಲಿ ಮಾತ್ರ ಈ ರೀತಿಯ ಬಳಕೆಯನ್ನ ಮಾಡ್ತಾಯಿದ್ರು. ಏನ್ ಈ ಕಂಟೈನರ್ ಇದೆ, ಎಲ್ಲ ನಮ್ಮ ವೆಜ್ಜು ನಾನ್ ವೆಜ್ಜು ಎಲ್ಲ ಹೋಟೆಲ್ ಮಾಲೀಕರು ಸಹ ಈ ಕಂಟೈನರ್, ಪೇಪರ್ ಕಂಟೈನರ್ನ ಉಪಯೋಗಿಸಿ ಪರಿಸರ ಸ್ನೇಹಿಯಾಗಿ ನಮ್ಮ ನಗರದಲ್ಲಿ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅದೇ ರೀತಿ ಏನು ಬಯೋ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಬದಲಿ ಬಯೋ ಪ್ಲಾಸ್ಟಿಕ್ ಏನು ಬಂದಿದೆ, ಇದನ್ನ ಸುಮಾರು 5-6 kg ವರೆಗೂ ಇದನ್ನ ಹಾಕುವಂಥ ಕೆಲಸ ಮತ್ತೆ ಸೇಮ್ ಪ್ಲಾಸ್ಟಿಕ್ ಇದ್ದಂಗೆ ಇದೆ. ನಾನು ಈ ಬಯೋ ಪ್ಲಾಸ್ಟಿಕ್ ಉಪಯೋಗಿಸೋದು ಮತ್ತು ಕರಗಿಸೋದು ಹೆಂಗೆ ಅಂತೇಳಿ ಆ ಫ್ಯಾಕ್ಟ್ರಿಯಲ್ಲಿ ನೋಡಿದಾಗ ಒಂದು ಲಿಕ್ವಿಡ್ ಬರುತ್ತೆ. ಆ ಲಿಕ್ವಿಡ್ ಹಾಕಿ ನಾವು ನೋಡಿದಾಗ ಆ ಲಿಕ್ವಿಡ್ ಪ್ಲಾಸ್ಟಿಕ್ ಎಷ್ಟು ಹಾಕಿದ್ರು ಕರಗಲ್ಲ. ಆದರೆ ಇದನ್ನ ಹಾಕಿ ವಿತಿನ್ 2-3 ಸೆಕೆಂಡ್ ಒಳಗಡೆ ಇದು ಕರಗುವಂಥದ್ದು ಅಲ್ಲೇ ನಮ್ಮ ಮುಂದೆ ಗೊತ್ತಾಗುತ್ತೆ. ಇದು ಏನು 180 ದಿನಗಳಲ್ಲಿ ಈ ಬಯೋಪ್ಲಾಸ್ಟಿಕ್ ಭೂಮಿಯಲ್ಲಿ ಬಿದ್ದರೂ ಕರಗುತ್ತೆ. ಆದರೆ ಪ್ಲಾಸ್ಟಿಕ್ ಏನಿದೆ 20 ವರ್ಷ 30 ವರ್ಷ ಆದರೂ ಕರಗಲ್ಲ. ಮಳೆ ಯಾಕೆ ಕಮ್ಮಿ ಆಗಿದೆ ಅಂದರೆ ಈ ನಮ್ಮ ಪ್ಲಾಸ್ಟಿಕ್ಗಳ ಉತ್ಪಾದನೆ, ಪ್ಲಾಸ್ಟಿಕ್ಗಳನ್ನು ಭೂಮಿಯೊಳಗಡೆ ಹೋದರೆ ಆ ನೀರನ್ನು ಇಂಗೋದಕ್ಕೆ ಎಲ್ಲೂ ಜಾಗ ಇಲ್ಲ. ಅದನ್ನು ನಾವು ಕಮ್ಮಿ ಮಾಡಬೇಕು. ಮತ್ತೆ ನಮ್ಮ ಮುಂದಿನ ಪೀಳಿಗೆಗಳಿಗೆ, ಮಕ್ಕಳಿಗೆ ಈ ಪರಿಸರದಿಂದ ಹಾನಿಯಾಗುತ್ತೆ.
ಸಂಪೂರ್ಣ ಬದಲಾಗಿ ನಗರಸಭೆಯಲ್ಲೂ ನಾವು ಸಂಪೂರ್ಣ ಬದಲಾಗ್ತೀವಿ. ಪ್ರಕೃತಿನ ಉಳಿಸೋಣ, ನಮ್ಮ ಗಿಡ ಮರಗಳನ್ನ ಉಳಿಸೋಣ, ಆರೋಗ್ಯಕರವಾಗಿ ಎಲ್ಲರೂ ಬದುಕೋಣ ಅಂತ ಹೇಳ್ತಾ, ದಯವಿಟ್ಟು ನಾನು ಹೇಳಿದ್ನಲ್ಲ, ಎಲ್ಲ ಬಾಟಲ್ಗಳು ಕಾಫಿ ಕುಡ್ದಾದ ತಕ್ಷಣ, ನೀರು ಕುಡ್ದಾದ ತಕ್ಷಣ ಏನು ಯೂಸ್ ಮಾಡ್ತಾರೋ ಅದನ್ನೆಲ್ಲ ಫುಲ್ ಖಾಲಿ ಮಾಡಿಸಿ ಒಂದು ಚೀಲಕ್ಕೆ ಹಾಕಿಟ್ಕೊಂಡ್ರೆ ಸಾಕು. ನಾವು ಬೇಕಾದ್ರೆ ನಮಗೆ ಚೀಲ ಗೀಲ ಕೊಡುವಂಥ ವ್ಯವಸ್ಥೆ ಬೇಕಾದ್ರೆ ಮಾಡ್ಕೊಡ್ತೀವಿ ನಗರಸಭೆಯಿಂದ. ನಿಮಗೆ ಆ ಕಷ್ಟ ಎರಡು ಚೀಲ ಕೊಡ್ತೀವಿ. ಒಂದು ಚೀಲ ಒಂದು ದಿನಕ್ಕೆ ತುಂಬಿದ್ರೆ ಬೆಳಗ್ಗೆ ಆ ಚೀಲ ನಾವು ತಗೊಂಡು ಹೋಗ್ತೀವಿ, ನಿಮಗೆ ಇನ್ನೊಂದು ಚೀಲ ಕೊಡ್ತೀವಿ. ನಿಮ್ಮ ಕೈಲಿ ಮಾಡೋಕೆ ಆ ಚೀಲ ಇಟ್ಕೊಳೋದು ಕಷ್ಟ ಆಗುತ್ತೆ ಅಂತ. ದಯವಿಟ್ಟು ನೀವು ನಮಗೆ 1ನೇ ತಾರೀಕಿಂದ ಕಂಪಲ್ಸರಿ, ಯಾವ್ದಾರು 1ನೇ ತಾರೀಕಿಂದ ದಯವಿಟ್ಟು ಅವ್ರ ಫೋನ್ ನಂಬರ್ಗಳು ಅವರಿಬ್ಬರು ಕೊಡ್ತಾರೆ.
31 ಲಾಸ್ಟ್.
ಅವ್ರು ಬಿಟ್ಟು ನಿಮಗೆ ಇನ್ನೂ ಯಾರಾದರೂ ಪರಿಚಯ ಇದ್ದರೆ ನಿಮ್ಗೆ ಏನಾದರೂ ಕರಗುವಂಥದ್ದನ್ನು ಉಪಯೋಗಿಸಿದ್ರೆ ನಮಗೇನು ತೊಂದರೆ ಇಲ್ಲ. ದಯವಿಟ್ಟು ಪ್ಲಾಸ್ಟಿಕ್ಕನ್ನು ಕಂಪಲ್ಸರಿ ಯೂಸ್ ಮಾಡ್ತೀವಿ.
ನಮಗಿಂತ ಈ ಮೂಕ ಪ್ರಾಣಿಗಳಿಗೆ ಸಮಸ್ಯೆ. ಈಗ ಮೊನ್ನೆ ನಾನೊಂದು ನ್ಯೂಸಲ್ಲಿ ನೋಡ್ತಿದ್ದೆ, ಅದೇನು ಒಂದು ಜಿಂಕೆ ಕಾಡಲ್ಲಿ ಸತ್ತೋಗಿತ್ತು. ಪೋಸ್ಟ್ ಮಾರ್ಟಮ್ ಮಾಡಿದಾಗ ಎಷ್ಟೋ ಕೆಜಿ ಪ್ಲಾಸ್ಟಿಕ್ ಸಿಕ್ತಂತೆ ಅದರಲ್ಲಿ. ಹಾಗಾಗಿ ನಾವು ಮಾಡೋ ತಪ್ಪಿಗೆ ಪ್ರಾಣಿಗಳು, ಮೂಕ ಪ್ರಾಣಿಗಳು ಅನುಭವಿಸುತ್ತೆ. ಹಾಗೆ ಏನು ಮತ್ತೆ ನಾವು ಏನು ನಮ್ಮ ತಪ್ಪೇನು ಅಂತಂದ್ರೆ ಕಸನ ಎಲ್ಲೆಲ್ಲೋ ಎಸೆಯೋದು, ಅದು ಮಾಡ್ದಾನೆ. ಯಾಕಂದ್ರೆ ಮುಂಚೆ ಆದ್ರೆ ಇದೇ ಒಂದು 15-20 ವರ್ಷದ ಹಿಂದೆ ಆದ್ರೆ ಸ್ವಲ್ಪ ಗಾಡಿಗಳ ಸಮಸ್ಯೆ ಇತ್ತು. ಈಗ ಆ ಥರ ಸಮಸ್ಯೆ ಇಲ್ಲ. ಮ್ಯಾಕ್ಸಿಮಮ್ ಈಗ ಏನು ನಮ್ಮ ಪೌರಕಾರ್ಮಿಕರು ಎಲ್ಲ ದಟ್ಟೆ ಗಾಡಿಗಳು ಎಲ್ಲ ನೀಟಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಮತ್ತೆ ಜನಗಳನ್ನು ಸ್ವಲ್ಪ ನಾವು ಸ್ವಲ್ಪ ಏನೋ ಒಂದು ತಿಳುವಳಿಕೆಯಿಂದ ಇರಬೇಕು. ಮತ್ತೆ ಏನು ನಿಮಗೆ ಏನು ಇವ್ರು ಏನು ಹೇಳ್ತಿರೋದು ಅಂತಂದ್ರೆ ಸಪ್ರೇಟ್ ಆಗಿ ಮಾಡಿ ಅಂತ. ಈಗ ಕಾಫಿ ಕಪ್ಪು ಮತ್ತೆ ಬೇರೆ ಸ್ವಲ್ಪ ಸಪ್ರೇಟ್ ಆಗಿ ಒಂದು ಡಸ್ಟ್ಬಿನ್ ಇಟ್ಟರೆ ಜನಗಳೇ ಹಾಕ್ತಾರೆ. ನೀವು 2-3 ಸಲ ಹೇಳೋ ತನಕ, ಆಮೇಲೆ ಅವರೇ ತಿಳುವಳಿಕೆ ಬರುತ್ತೆ, ಅವರೇ ಮಾಡ್ತಾರೆ.
ಸರ್ ತಗೊಂತೀವಿ. ಅವರು ಸೀತಾರಾಮ್ ಅಂತೇಳಿ ಅವ್ರ ಹೆಸರು. ಇಂಡಿಕಾ ಇನ್ಸೈಟ್ ಅಂತ ಅಂದ್ಬಿಟ್ಟು ಕಂಪ್ನಿ ಓಪನ್ ಮಾಡ್ಕೊಂಡಿದ್ದಾರೆ. ಜೋಡಿ ಬೋಚಹಳ್ಳಿನಲ್ಲಿ ಅವ್ರ ಇಂಡಸ್ಟ್ರಿ ಇದೆ. ಅವ್ರ ನಂಬರ್ ಕೊಟ್ಟರೆ ಬರ್ತೀವಿ ಬೇಕಾದ್ರೆ. ನಂಬರ್ ಬರ್ಕೊಳ್ಳಿ, 9243.
444 731. ಇವ್ರ ಜೊತೆಲಿ ನೀವು ಫೋನ್ ಮುಖಾಂತರ ಮಾತಾಡ್ಕೋಬಹುದು. ಮತ್ತೆ ವಿಕಾಸ್ ಅಂತ ಅಂದ್ಬಿಟ್ಟು ಈಗ ಏನ್ ಕೈ ಚೀಲಗಳ ತಯಾರಿಕೆ ಘಟಕ ಸ್ಥಾಪನೆ ಮಾಡಿದ್ದಾರೆ, ಅವ್ರದ್ದು ನಂಬರ್ ಕೊಡ್ತೀನಿ. 7022991892. ನೀವು ಪರ್ಸನಲ್ ಆಗಿ ಅವ್ರ ಜೊತೆ ಬೇಕಾದ್ರೆ ಮೊಬೈಲ್ ಮುಖಾಂತರ ಮಾತಾಡ್ಕೋಬಹುದು.
ಕಾರ್ಯಕ್ರಮದಲ್ಲಿ ನಗರಸಭಾ ಉಪಾಧ್ಯಕ್ಷರಾದ ಅಮೃತೇಶ್, ಪೌರಾಯುಕ್ತರಾದ ಬಿಸಿ ಬಸವರಾಜ್ ಹಾಗೂ ಇನ್ನಿತರ ಅಧಿಕಾರಿ ಸಿಬ್ಬಂದಿಗಳು ಇದ್ದರು.